ಎಲ್ಲರಿಗೂ ನಮಸ್ಕಾರ. ನಿನ್ನೆ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಮತದಾನ ನಡೆದಿದೆ. ಆ ಮತದಾನದಲ್ಲಿ ಭಾಗವಹಿಸ ಭಾಗವಹಿಸಿರುವ ನಮ್ಮ ಕೋಲಾರ ಜಿಲ್ಲೆಯ ಎಲ್ಲ ಮತಬಾಂಧವರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಸರಿಯಾದ ಸಮಯಕ್ಕೆಲ್ಲ ಬಂದು ಮತದಾನ ನೀಡಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಪ್ರಶಾಂತವಾದ ಮತದಾನ ನಡೆದಿದೆ. ಹಾಗೆಯೇ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಿ ತಾವೆಲ್ಲ ನಮಗೆ ಮತವನ್ನು ನೀಡಿದ್ದೀರಾ. ನಮ್ಮ ರಾಜ್ಯ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಯವರಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಯಾದ ಶಿವಕುಮಾರ್ ಅವರು ಕೊಟ್ಟಿರುವ ಭಾಗ್ಯಗಳನ್ನು ಅನುಸರಿಸಿ ತಾವು ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಂಡು ನಮಗೆ ಮತಗಳನ್ನು ನೀಡಿದ್ದೀರಾ. ಈ ಐದು ಭಾಗ್ಯಗಳ ಜೊತೆಗೆ ಇನ್ನು ನಾವು ಐದು ಭಾಗ್ಯಗಳು ಕೊಡೋದ್ರಿಗೆ ಯಶಸ್ವಿ ಆಗುತ್ತೇವೆ. ಅದಕ್ಕೆ ನಿಮ್ಮ ಸಹಕಾರ ಭಾಳಷ್ಟು ನೀಡಿದ್ದೀರಾ. ಇದನ್ನು ನಾನು ಮನಸಾರ ತಮಗೆಲ್ಲ ವಂದಿಸುತ್ತಾ ಇದ್ದೇನೆ. ಹಾಗೆಯೇ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅವರು ಇವರು ಏನಂದ್ರು, ಆದರೂ ನಮ್ಮಲ್ಲೆಲ್ಲ ಒಂದೇ ಮನಸ್ಸಿನಿಂದ ನಮ್ಮ ಬೂತ್ ಮಟ್ಟದಿಂದ ಕಾರ್ಯಕರ್ತರಿಂದ ಹಿಡಿದು ಹಿರಿಯ ನಾಯಕರ ತನಕನೂ ಮತದಾನ ಚಲಿಸುವುದರಲ್ಲಿ ಹಾಗೂ ಮತದಾನ ಮಾಡಿಸುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಪಾರ್ಲಿಮೆಂಟ್ ಅಂದರೆ ಲೋಕಸಭಾ ಎಲೆಕ್ಷನ್ನಲ್ಲಿ ಸ ಎಪ್ಪತ್ತೆಂಟು ಪಾಯಿಂಟ್ ಎರಡು ಪರ್ಸೆಂಟ್ ಅಷ್ಟು ಮತದಾನ ಆಗಿರೋದು ಬಹಳ ಸಂತೋಷದಾಯಕವಾಗಿದೆ. ಅವೇರ್ನೆಸ್ ಬಂದಿದೆ ನಮ್ಮ ಮತದಾರರಲ್ಲಿ. ಅದು ಬಹಳ ಮುಖ್ಯ, ದೇಶಕ್ಕೆ ಬಹಳ ಹಿತ. ಇದು ಇನ್ನು ಮತದಾನ ಮಾಡದೆಯವರು ಕೂಡ ಸ್ವಲ್ಪ ಅರಿವು ಮಾಡಿಕೊಂಡು ಇನ್ನು ಮುಂದೆ ನಡೆಯುವ ಇನ್ನೂ ಒಂದು ಫೇಸ್ನಲ್ಲಿ ಚುನಾವಣೆ ನಡೆಯುತ್ತೆ. ನಾನು ಸ್ಟೇಟ್ ಜನರಲ್ ಸೆಕ್ರೆಟರಿಯಾಗಿ ಅವರಲ್ಲೂ ವಿನಂತಿಸುತ್ತೇನೆ, ಮತವನ್ನು ಹಾಕಿ ದೇಶವನ್ನು ಕಟ್ಟಿ ನಮ್ಮ ಶಕ್ತಿಯನ್ನು ತೋರಿಸಿ ಅಂತ ಅವರಲ್ಲಿ ನಾನು ಕಳಕಳಿಯಾಗಿ ಪ್ರಾರ್ಥಿಸ್ತೀನಿ. ಜೈ ಕಾಂಗ್ರೆಸ್.
ಹೇಗೆ ನಡೀತು ಸರ್ ನಿನ್ನೆ ಎಲ್ಲ ಮತದಾನ? ನಿಮ್ಮ ಪ್ರಕಾರ ಹೇಗೆ ನಡೆದಿರ್ಬೋದು?
ಸರ್, ನಮ್ಮ ನಾನು ಸುಮಾರು ವಿಲೇಜ್ಗಳಿಗೂ ಮತ್ತು ನಮ್ಮ ಟೌನ್ ಎಲ್ಲ ಓಡಾಡಿದೆ. ಭಾಳ ಚೆನ್ನಾಗಿ ನಡೆದಿದೆ. ನಮ್ಮ ಜೋಶ್ ನಮ್ಮ ಮುಂಚೆ ಹೆಂಗಿತ್ತು ಅದೇ ರೀತಿ ಇದೆ. ಎಲ್ಲರಿಗೂ ಕಾಂಗ್ರೆಸ್ ಮೇಲೆ ಉತ್ಸಾಹ ಇದೆ. ಈ ಐದು ನಾವು ಏನು ಪ್ರಣಾಳಿಕೆಯಲ್ಲಿ ಹೇಳಿದ್ದ ಪ್ರಕಾರ ನಾವು ನಡ್ಕೊಂಡಿದ್ದೇವೆ ಗ್ಯಾರಂಟಿಗಳು, ಐದು ಗ್ಯಾರಂಟಿಗಳು ಎಲ್ಲರ ಮನಸ್ಥಿತಿಯಲ್ಲೂ ಇದೆ. ಅವರು ವಾಲಂಟ್ರಿಯಾಗಿ ಬಂದು ಹಾಕಿದ್ದಾರೆ. ನಾವು ಒಳ್ಳೆ ಮೆಜಾರಿಟಿನಲ್ಲಿ ಗೆಲ್ತೀವಿ. ಇವಾಗ ನಡೆದಿರೋ ಇದರೊಳಗೆ ಒಂದು ಹತ್ತು ಸೀಟಾದರೂ ನಮ್ದು ಬರುತ್ತೆ.
ಎಲ್ಲರಿಗೂ ನಮಸ್ಕಾರ. ಏನು ನಿನ್ನೆ ಕೋಲಾರ ಲೋಕಸಭೆ ಮತದಾನ ನಡೆದಿದೆ. ನಮ್ಮ ಪಕ್ಷದ ಅಭ್ಯರ್ಥಿಯಾದ ಕೆ ವಿ ಗೌತಮ್ರವರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಮತದಾನ ಮಾಡಿರುವಂಥ ಎಲ್ಲ ಮತದಾನ ದೇವರುಗಳಿಗೆ ನಾನು ನಮಸ್ಕರಿಸುತ್ತಾ ಅವರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ. ನೇತೃತ್ವದ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನೇತೃತ್ವದ ಸರ್ಕಾರದ ಐದು ಗ್ಯಾರಂಟಿಗಳು ಬಹಳ ಉತ್ತೇಜನವಾಗಿ ಸಾಗುತ್ತಿದ್ದು, ಈ ಗ್ಯಾರಂಟಿಗಳ ಒಂದು ಫಲ ನಮಗೆ ಇವತ್ತು ಸಿಕ್ಕಿದೆ ಅಂತ ನನ್ನ ಅನಿಸಿಕೆ. ಯಥೇಚ್ಛವಾಗಿ ಉರಿ ಬಿಸಿಲಲ್ಲೂ ಕೂಡ ಪಾಪ ಮಹಿಳೆಯರು ಕಾದುಕೊಂಡು ವೋಟ್ ಮಾಡಿದ್ದಾರೆ, ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಏನು ನಿನ್ನೆ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳು ಮತದಾನ ನಡೆದಿದೆ, ಅದರಲ್ಲಿ ಒಂದು ಹತ್ತರಿಂದ ಹನ್ನೊಂದು ಸೀಟ್ ಬರ್ಬೋದು ಅಂತ ನಮ್ಮ ಸಮೀಕ್ಷೆ ಪ್ರಕಾರ ನಮಗೆ ಬಹಳ ಸಂತೋಷವನ್ನು ತಂದುಕೊಡ್ತಾ ಇದೆ. ಅದೇ ರೀತಿ ಮುಂದೆ ನಡೆಯುವ ಇನ್ನು ಹದಿನಾಲ್ಕು ಸೆಕೆಂಡ್ ಫೇಸ್ ಏನಿದೆ, ಆ ಒಂದು ಅಭ್ಯರ್ಥಿಗಳು ಸಹ ಉತ್ಸಾಹದಿಂದ ಇದ್ದಾರೆ. ಅವರು ಸಹ ಒಂದು ಅದರಲ್ಲೂ ಒಂದು ಹತ್ತರಿಂದ ಹನ್ನೊಂದು ಸೀಟ್ ಬರಬೇಕು ಅಂತ ಅನಿಸ್ತಾ ಎಲ್ರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ಜೈ ಕಾಂಗ್ರೆಸ್.
ಹೇಳು ಮಲ್ಲ ಸಕ್ಸಸ್.
Okay sir.
ನಮಸ್ಕಾರ. ಎಲ್ಲ ನಮ್ಮ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರಿಗೂ, ಮತ ಬಾಂಧವರಿಗೂ, ನಮ್ಮ ಎಂಟು ತಾಲೂಕುಗಳ ಎಲ್ಲ ನಾಯಕರಿಗೂ ಮತ್ತು ಶಾಸಕರಿಗೂ ಎಲ್ರಿಗೂ ಅಭಿನಂದನೆ ಸಲ್ಲಿಸುತ್ತಾ, ಏನು ನಿನ್ನೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಕ್ಯಾಂಡಿಡೇಟ್ ಆದಂಥ
ಕೆ ವಿ ಗೊತ್ತು.
ಎ ವಿ ಗೌತಮ್ರವರಿಗೆ K V ಗೌತಮ್ರವರಿಗೆ ಹೆಚ್ಚಿನ ಮತಗಳು ಕೊಟ್ಟು ಜಯಶೀಲರಾಗಿರುತ್ತಾರೆ ಎಂದು ನಾವೆಲ್ಲ ನಂಬಿರುತ್ತೇವೆ.
K V K
ಆದರೆ ನಮ್ಮ ಪಕ್ಷದ ಕೆಲವು ಗೊಂದಲಗಳಿದ್ದರೂ ಕೂಡ ನಮ್ಮ ರಾಮ್ ಪ್ರಸಾದ್ ಅಣ್ಣವರು ನೇತೃತ್ವ ವಹಿಸಿಕೊಂಡು ಎಲ್ಲರನ್ನೂ ಕೂರಿಸಿ ಸಮಾಧಾನ ಮಾಡಿಸಿ ಎಲ್ಲ ಪಂಚಾಯತಿಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಬೇಕು, ಅದು ನಮ್ಮ ಕೆ ಎಚ್ ಮುನಿಯಪ್ಪ ಸಾಹೇಬರು ನಿರ್ದೇಶ ನೀಡಿದ್ದಾರೆ ಅಂತೇಳಿ ಎಲ್ಲ ನಮ್ಮ ಪಂಚಾಯತಿಗಳಿಂದ ಎಲ್ಲರನ್ನೂ ಕರೆಸಿ ಇದೇ ಜಾಗದಲ್ಲಿ ನಾವೆಲ್ಲ ಸೇರಿ ನಮ್ಮ ಆದ್ನಾಣ್ಣ ಕರೆಸಿ ಅವ್ರ ಸಮ್ಮುಖದಲ್ಲಿ ಎಲ್ಲರನ್ನೂ ಒಪ್ಪಿಸಿ ಎಲ್ಲ ಪಕ್ಷಕ್ಕೆ ನಿಷ್ಠಾಗಿ ದುಡಿಬೇಕಂತ ಹೇಳಿರ್ತಾರೆ. ಅದರಂತೆಯೇ ನಮ್ಮ ಪಂಚಾಯತಿಯಲ್ಲಿಯೂ ಕೆಲವರೆಲ್ಲ ನಿಷ್ಠಾಗಿ ಮಾಡಿದ್ದಾರೆ. ಅದರಿಂದ ನನಗೆ ಬಂದ ಮಾಹಿತಿ ಪ್ರಕಾರ ನಮ್ಮ ಕಾಂಗ್ರೆಸ್ ಪಕ್ಷ ಕ್ಯಾಂಡಿಡೇಟ್ ಗೆಲ್ಲಬಹುದು ಅಂತ ನಿರೀಕ್ಷೆಯಲ್ಲಿದ್ದೇವೆ.
ಗೊತ್ತಲ್ಲ ಹೆಂಗಿದೆ? ಬೇರೆ ಗಾಡಿ ಹೆಂಗಿದೆ ಸರ್ ಎಮ್ಮೆ ಪಂಚಾಯತ್?
ಅದು ಎಮ್ಮೆಳ ಎಮ್ಮೆನತ್ತ ಪಂಚಾಯತಿ ಅಲ್ಲಿಬ್ಬರು ಸೀನಿಯರ್ ಲೀಡರ್ ಇದ್ದಾರೆ, ಅದಕ್ಕೂ ನನಗೆ ಸಂಬಂಧ ಇಲ್ಲ, ಅವ್ರು ನೋಡ್ಕೊತಾರೆ ಅದು. ಯಾಕಂದರೆ ಅವ್ರು ದೊಡ್ಡವರು ಇದ್ದಾಗ ನಾವು ಯಾಕೆ ಅದ್ರ ಮಧ್ಯದಲ್ಲಿ ಹೋಗ್ಬೇಕು?
ಅಲ್ಲಿ ಲೀಡ್ ಬರುತ್ತಾ ಅಂತ?
ಬರತ್ತೆ, ಯಾಕೆ ಬರಲ್ಲ? ಏನು ಅವರಿಬ್ಬರು ದೊಡ್ಡ ಲೀಡರ್ಗಳಿದ್ದ ಮೇಲೆ ಓಟ್ ಬೀಳದೆ ಇರುತ್ತಾ? ಖಂಡಿತ ಕಾಂಗ್ರೆಸ್ ಬರುತ್ತೆ, ಕಾಂಗ್ರೆಸ್ ಮೆಜಾರಿಟಿ ಬರುತ್ತೆ. ಅವ ಅದರ ಪ್ರಕಾರ ಕಾಂಗ್ರೆಸ್ಸಲ್ಲಿ ಮೆಜಾರಿಟಿ ಬರುತ್ತೆ ಅಂತ ನನಗೆ ನಾನು ಅಂದ್ಕೊಂಡಿದ್ದೀನಿ.
MOODALAKIRANA ಯೂಟ್ಯೂಬ್ ಚಾನಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.